ವೀಕ್ಷಕರೇ, ಇವತ್ತು ಒಂದು ಲೇಟೆಸ್ಟ್ ಆದ ಮಾಹಿತಿಯನ್ನು ತಂದಿದ್ದೇನೆ, ಅದು ನಿಮ್ಮ ಮುಂದೆ ಸಂಪೂರ್ಣವಾಗಿ ನೋಡಿ. ಯಾರು ಕೂಡ ಸ್ಕಿಪ್ ಮಾಡಿ ಈ ಒಂದು ವಿಡಿಯೋನ ನೋಡಿದರೆ ಯಾರಿಗೂ ಕೂಡ ಅರ್ಥವಾಗೋದಿಲ್ಲ. ಹೌದು ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಕಾದು ಕುಳಿತ ಜನರಿಗೆ ಹಲವಾರು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಅನ್ನಭಾಗ್ಯ ಯೋಜನೆಯನ್ನು ಪಡೆಯುವವರಿಗೆ ಸರ್ಕಾರದಿಂದ ಸಿಹಿ ಸುದ್ದಿ ಅಂತಲೇ ಹೇಳಲಾಗುತ್ತದೆ. ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯವರು ಅಧಿಕಾರಕ್ಕೆ ಬರಲು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದ್ರಲ್ವಾ, ಅದರಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದಾಗಿದೆ. 10 ಕೆಜಿ ಅಕ್ಕಿಯನ್ನು ಕೊಡಲು ಮಾತನಾಡಿದ ಸಿಎಂ ಸಿದ್ದರಾಮಯ್ಯವರು ಅನ್ನಭಾಗ್ಯ ಯೋಜನೆ ಬಗ್ಗೆ ಇನ್ನೂ ನೀವು ತಿಳಿದುಕೊಳ್ಳಬೇಕಂದ್ರೆ ಈ ವಿಡಿಯೋನ ಕೊನೆಯವರೆಗೂ ಅಂದರೆ ಕೊನೆಯವರೆಗೂ ನೋಡಲೇಬೇಕು. ಯಾರು ಕೂಡ ಸ್ಕಿಪ್ ಮಾಡಿ ನೋಡ್ತೀರಾ ಅವರಿಗೆ ಈ ಒಂದು ಮಾಹಿತಿ ಅರ್ಥವಾಗೋದಿಲ್ಲ. ಅದರಿಂದ ಎಲ್ಲರೂ ಕೂಡ ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 10 ಕೆಜಿಯನ್ನು ಕೊಡಲು ಮಾತನಾಡಿತು ಅಲ್ವಾ, ಅದರಿಂದ ಹಲವಾರು ಕಾರಣಗಳಿಂದ 5 ಕೆಜಿ ಅಕ್ಕಿಯನ್ನು ಕೊಡ್ತೇವೆ ಮತ್ತು ಇನ್ನು 5 ಕೆಜಿ ಅಕ್ಕಿ ಹಣವನ್ನು ನಿಮ್ಮ ಖಾತೆಗೆ ಹಾಕ್ತೇವೆ ಎಂದು ಹೇಳಿದರು. ಅದೇ ಪ್ರಕಾರ 5 ಕೆಜಿ ಅಕ್ಕಿಯನ್ನು ಜನರಿಗೆ ಕೊಟ್ಟು ಮತ್ತು ಇನ್ನು 5 ಕೆಜಿ ಅಕ್ಕಿಯ ಹಣವನ್ನು ಜನರ ಖಾತೆಗೆ ನೀಡಿ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಬೇಕು. ಸರ್ಕಾರದಿಂದ ಈಗ ಹಣವನ್ನು ಹಾಕ್ತಾ ಇಲ್ಲ, ಯಾಕೆ ಹಾಕ್ತಾ ಇಲ್ಲ ಎಂದು ನೋಡೋದಾದರೆ ಒಬ್ರಿಗೆ ಬರುತ್ತೆ ಮತ್ತೊಬ್ರಿಗೆ ಬರೋದಿಲ್ಲ. ಅನ್ನಭಾಗ್ಯ ಯೋಜನೆ ಹಲವಾರು ಜನರಿಗೆ ಇನ್ನೂ ಸರಿಯಾಗಿ ಬರುತ್ತಿಲ್ಲ. ಮಾಧ್ಯಮದವರು ಕೇಳಿದ್ರಂತೆ ಸಿಎಂ ಸಿದ್ದರಾಮಯ್ಯವರನ್ನು, ಯಾಕೆ ಅನ್ನಭಾಗ್ಯ ಯೋಜನೆಯ ಹಣವು ತಡವಾಗಿ ಬರ್ತಿದೆ ಅಂತ, ಹಾಕ್ತೀರಾ ಇಲ್ವಾ ಅಂತ ಕೇಳಿದ್ರಂತೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಉತ್ತರಿಸಿದ್ದಾರೆ. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನೋಡ್ತಾ ಇರುವವರು ಪ್ರತಿಯೊಬ್ಬರು ಕೂಡ ತಪ್ಪದೇ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನೋಡಿದವರು ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗಾದರೆ ಬನ್ನಿ, ಸಿಎಂ ಸಿದ್ದರಾಮಯ್ಯವರು ಏನು ಹೇಳಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಸಿಎಂ ಸಿದ್ದರಾಮಯ್ಯವರು ಮಾಧ್ಯಮದವರು ಕೇಳ್ತಾರಲ್ವಾ, ಯಾಕೆ ಅಕ್ಕಿ ಅನ್ನಭಾಗ್ಯ ಯೋಜನೆ ಹಣವನ್ನು ಇನ್ನೂ ಹಾಕ್ತಾ ಇಲ್ವಾ ಎಂದು ಕೇಳಿದಾಗ ಸಿಎಂ ಸಿದ್ದರಾಮಯ್ಯವರು ಹೇಳಿದ್ರಂತೆ, ನಾವು ಹಾಕ್ತೇವೆ, ನಾವು ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ, ಆ ಯೋಜನೆಯನ್ನು ಜಾರಿಗೆ ತಂದಿರೋದ್ರಿಂದ ನಾವು ಅಧಿಕಾರಕ್ಕೆ ಬಂದಿದ್ದೇವೆ, ಅದರ ಕಾರಣ ನಾವು ಯಾವುದೇ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ, ನಿಲ್ಲಿಸೋದಿಲ್ಲ, ಹಾಕ್ತೇವೆ, ಸ್ವಲ್ಪ ಜನರು ಕಾಯಬೇಕು ಅಷ್ಟೇ ಎಂದು ಹೇಳಿದ್ರಂತೆ ಸಿಎಂ ಸಿದ್ದರಾಮಯ್ಯವರು. ಅದರಿಂದ ಹಲವಾರು ಜನರು ಅನ್ನಭಾಗ್ಯ ಯೋಜನೆಯು ಬರುತ್ತೆ ಎಂದು ಹಲವಾರು ಜನರು ಕಾಯ್ತಾ ಕುಳಿತವ್ರೆ. ಆದರೆ ಅವರ ಖಾತೆಗೆ ಇನ್ನೂ ಈ ಅನ್ನಭಾಗ್ಯ ಯೋಜನೆ ಹಣವು ತಲುಪ್ತಾ ಇಲ್ಲ. ಯಾಕೆ ತಲುಪ್ತಾ ಇಲ್ಲ ಎಂದು ಹಲವಾರು ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯವರು ಹೇಳಿದ್ರಲ್ವಾ, ನಮಗೆ ಅಕ್ಕಿ ಹಣವನ್ನು ಹಾಕ್ತೀವಿ ಅಂತ, ಆದರೆ ಯಾಕೆ ಹಾಕ್ತಾ ಇಲ್ಲ ಇನ್ನೂ ಎಂದು ಕೇಳಿದ್ರಂತೆ. ಆದರೆ ಜನರು ಕೂಡ ಪೂರ್ತಿ ಜನರು ಎಲ್ಲ ಜನರು ಸೇರಿ ಚರ್ಚೆಯನ್ನು ನಡೆಸಿ, ಹಿಂಗಾದರೆ ಆಗೋದಿಲ್ಲ, ಏನಾದರೂ ತಿನಿಸಿ ಪದಾರ್ಥಗಳನ್ನಾಗಲಿ ಅಥವಾ ಸಾಮಗ್ರಿಗಳನ್ನಾಗಲಿ ಕೊಡಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಆ ಒಂದು ಮನವಿಯನ್ನು ಗಮನಿಸಿದ ಸರ್ಕಾರ ಆಹಾರ ಸಚಿವರಾದ KH Muniyappa ಅವರು ಹೇಳಿದ್ದಾರೆ, ಇದು ಈ ವಿಷಯದ ಬಗ್ಗೆ ಚರ್ಚೆ ನಡೆಸುತ್ತೇವೆ, ಅದು ಏನಾಗುತ್ತೇವೆ ಎಂದು ನೋಡಿ ನಿಮಗೆ ಹಾಕ್ತೇವೆ. ದಿನಸಿ ಕಿಟ್ಟು ಕೊಡುತ್ತಾರಾ ಇಲ್ವಾ, ಅಥವಾ ಸಕ್ಕರೆ, ಬೇಳೆ, ಎಣ್ಣೆ ಹೀಗೆ ಹಲವಾರು ರೀತಿಯ ಸಾಮಗ್ರಿಗಳನ್ನು ಕೊಡ್ತಾರಾ ಇಲ್ವಾ, ಸರ್ಕಾರದಿಂದ ಇದರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಹೇಳಿದರು ಇದರ ಬಗ್ಗೆ ಚರ್ಚೆ ನಡೆಸುತ್ತೇವೆ ಎಂದು. ಅದರಲ್ಲಿ ಮೊದಲನೇ ಬಾರಿಗೆ ಚರ್ಚೆ ನಡೆಸಿದ್ರಂತೆ ಸಿಎಂ ಸಿದ್ದರಾಮಯ್ಯವರು ಹೇಳಿದ್ದಾರೆ, ಬೇಡ ಇದೆಲ್ಲ ಸುಮ್ಮನೆ ಭಾಳ ರಿಸ್ಕ್ ಆಗುತ್ತೆ. ಅಂದರೆ ಸಕ್ಕರೆ ಅಂತೆ, ಬೇಳೆ ಅಂತೆ, ಹೀಗೆ ಹಲವಾರು ರೀತಿಯ ಸಾಮಗ್ರಿ ದಿನಸಿ ಕಿಟ್ ಕೊಡೋದು ಹೇಗೆ ಆಗುತ್ತೆ? ಜನರು ಒಬ್ಬ ಮನೆಯಲ್ಲಿ ಜನರು 6 ಅಥವಾ 7 ಜನರು ಇರುತ್ತಾರೆ, ಹೇಗೆ ಹಂಚಿಕೆ ಮಾಡೋದು ಎಂದು ಗೊತ್ತಾಗೋದಿಲ್ಲ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಅದಕ್ಕೆ ಸಿಎಂ ಸಿದ್ದರಾಮಯ್ಯವರು ಆ ರೀತಿ ಹೇಳಿದ್ರಂತೆ. ಮತ್ತು ಅನ್ನಭಾಗ್ಯ ಯೋಜನೆಯ ಹಣವನ್ನು ನಾವೀಗ ಹೇಗೆ ಹಾಕ್ತಾ ಇದ್ದೇವೆ ಅದೇ ರೀತಿ ಹಾಕೋಣ ಎಂದು ಸಿಎಂ ಸಿದ್ದರಾಮಯ್ಯವರು ಹೇಳಿದ್ರಂತೆ. ನಮ್ಮ ರಾಜ್ಯದಲ್ಲಿ 1 ಕೋಟಿಗಿಂತ ಹೆಚ್ಚು ಜನರು ಈ ಯೋಜನೆಯ ಫಲವನ್ನು ಪಡೆಯುತ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಈ ಯೋಜನೆಯ ಫಲವು ಸಿಗಲೇಬೇಕೆಂದು ಸಿಎಂ ಸಿದ್ದರಾಮಯ್ಯವರು ಹೇಳಿದರು. ಅದಕ್ಕೆ ಯಾವುದೇ ರೀತಿ ನಾವು ಅರ್ಧಕ್ಕೆ ಈ ಯೋಜನೆಯನ್ನು ನಿಲ್ಲಿಸುವುದಿಲ್ಲ ಎಂದು ಕೂಡ ಹೇಳಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಮತ್ತೊಂದು ಸಾರಿ ಚರ್ಚೆಯನ್ನು ನಡೆಸಿದ್ರಂತೆ. ಪ್ರಹ್ಲಾದ್ ಜೋಶಿ ಅವರು ಸರ್ಕಾರದಿಂದ ಅಕ್ಕಿಯನ್ನು ಕೊಡುವುದಕ್ಕೆ ರೆಡಿ ಇದ್ದಾರೆ ಎಂದು ಹೇಳಿದ್ರಂತೆ. ಅದು ಕೂಡ ಇನ್ನೂ ಚರ್ಚೆಯಲ್ಲೇ ಇದೆ, ಯಾವುದು ಕೂಡ ಸ್ಪಷ್ಟವಾದ ಮಾಹಿತಿ ಸಿಗುತ್ತಿಲ್ಲ. ಅದರಿಂದ ಚರ್ಚೆಯಲ್ಲೇ ಒಳಗಾಗಿದೆ ಸರ್ಕಾರ. ಆಹಾರ ಇಲಾಖೆ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರ ಇದರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ಒಂದು ಯೋಜನೆ ಬಗ್ಗೆ ಇನ್ನೂ ಸರಿಯಾದ ಮಾಹಿತಿ ನಮಗೆ ಲಭ್ಯವಾಗುತ್ತಿಲ್ಲ. ಏನು 10 ಕೆಜಿ ಅಕ್ಕಿಯನ್ನು ಕೊಡ್ತಾರವಾ ಅಥವಾ ದಿನಸಿ ಕಿಟ್ಟನ್ನು ಕೊಡ್ತಾರಾ ಎಂಬ ಮಾಹಿತಿ ನಮಗೆ ಇನ್ನೂ ಸರಿಯಾಗಿ ಸಿಗುತ್ತಿಲ್ಲ. ಇನ್ನೂ ಒಂದು ಸಾರಿ ಸಚಿವ ಸಂಪುಟದಲ್ಲಿ ಆ ಸಭೆಯಲ್ಲಿ ನಡೆಸುತ್ತಾರೆ ಅಲ್ವಾ ಚರ್ಚೆ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಆಗ ಜನರಿಗೆ ನಾವು ಕರೆಕ್ಟಾಗಿ ಒಂದು ಉತ್ತರವನ್ನು ಕೊಡುತ್ತೇವೆ. ಏನು 10 ಕೆಜಿ ಅಕ್ಕಿಯನ್ನು ಕೊಡ್ತಾರಾ ಅಥವಾ ದಿನಸಿ ಕಿಟ್ಟನ್ನು ಕೊಡ್ತಾರಾ ಎಂದು ಹೇಳುತ್ತೇವೆ ಎಂದು ಆಹಾರ ಇಲಾಖೆಯ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಗೃಹಲಕ್ಷ್ಮಿ ಹಣವನ್ನು ಈಗ ಯಾವ ರೀತಿ ಹಾಕ್ತಾ ಇದ್ದಾರೆ ಅಲ್ವಾ, ಒಂದು ತಿಂಗಳು ಬಿಟ್ಟು ಮತ್ತೊಂದು ತಿಂಗಳಿಗೆ ಹಾಗೆ ಅಕ್ಕಿ ಹಣವನ್ನು ಕೂಡ ಹಾಕ್ತಾ ಇದ್ದಾರೆ. ಯಾರು ಕೂಡ ಯೋಚನೆ ಮಾಡುವಂತಿಲ್ಲ. ಆ ಒಂದು ಹಣವು ನಿಮಗಾಗೇ ಇರುತ್ತೆ. ಅದು ಒಂದು ತಿಂಗಳಲ್ಲ ಅಂದರೆ ಇನ್ನೊಂದು ತಿಂಗಳಕ್ಕೆ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಯಾರು ಕೂಡ ಯೋಚನೆ ಮಾಡಬೇಡಿ. ಈಗ ಹಲವಾರು ಜನರಿಗೆ ಅಕ್ಕಿ ಹಣವು ಮತ್ತು ಇನ್ನೂ ಹಲವಾರು ಜನರಿಗೆ ಬಂದಿಲ್ಲ. ಒಬ್ಬರಿಗೆ ಬರುತ್ತೆ, ಮತ್ತೊಬ್ಬರಿಗೆ ಬರೋಲ್ಲ. ಆದರೆ ಕರೆಕ್ಟಾಗಿ ಬರುತ್ತೆ. ಒಂದು ತಿಂಗಳಿಗೆ ಬಂತಂದರೆ ಮತ್ತೊಂದು ತಿಂಗಳಿಗೆ ಬರಲ್ಲ, ಮತ್ತೊಂದು ತಿಂಗಳಿಗೆ ಬಂತಂದರೆ ಅದಕ್ಕಿಂತ ಮತ್ತೊಂದು ತಿಂಗಳಿಗೆ ಬರಲ್ಲ. ಆದರೆ ಆ ಒಂದು ಹಣವು ನಿಮ್ಮ ಖಾತೆಗೆ ಬಂದು ತಲುಪೇ ತಲುಪುತ್ತೆ ಎಂಬ ಸ್ಪಷ್ಟ ಮಾಹಿತಿಯನ್ನು ನೀಡಿದ್ದಾರೆ. ಎಲ್ಲರಿಗೂ ಈ ವಿಡಿಯೋವನ್ನು ನೋಡಿದ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.